ಹೌದು.
ದರ್ಕಾರ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ.
ಹೌದಪ್ಪ, ಹೌದು.
ದರ್ಕಾರ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ಖರ್ಚು ಮಾಡಿ ಕುರ್ಚಿ ಕೊಡಕ ಮತ್ತೊಬ್ರಿಗೆ ಬಿಟ್ಟಾನು.
ಹೌದು, ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್.
ಏಯ್ ಹುಸುಲ್ ಮಗ.
ನೀನ್ ನಡ್ದದಲ್ಲಿ ಕುರ್ಚಿ ಕೆಡವಾಕ.
ದರ್ಕಾರ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ.
ಹೌದ್.
ಖರ್ಚು ಮಾಡಿ ಕುರ್ಚಿ ಕೆಳಗ ಮತ್ತೊಬ್ರಿಗೆ ಬಿಟ್ಟಾನು.
ಹೌದ್ ಹೌದಾ.
ದೇವರಲ್ಲಿ ಭೇದ ಆಯ್ತಿಲ್ಲ?
ಭೇದ ಆಯ್ತು ಗೌಡ, ನೀ ಹೇಳಂಗಿಲ್ಲ ಅನ್ನೋ ತಪ್ಪಿದಲ್ಲ ಅದು.
ಇನ್ನೊಂದ್ ಕೇಳ್ತೀನಿ.
ಕೇಳ್ರಿಪ್ಪ.
ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಂಗ ಬಣ್ಣ ನೆಟ್ಟಾನೋ.
ಹೌದ್.
ಹೆಂಗ?
ಹೆಣ್ಣು ಮಕ್ಕಳ ಕಣ್ಣು ಕುಕ್ಕಂಗ ಬಣ್ಣ ನಟ್ಟಾನು.
ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಂಗ ಬಣ್ಣ ನೆಟ್ಟಾನೋ, ಲಪಂಗ ರಾಜನಂತ ಹುಡುಗರು ಬೆನ್ನಿಗೆ ಬಿಟ್ಟ.
ಹೌದ್, ಇದು ಇಲ್ಲೇ ಐತ್ ನೋಡಿ, ನೀನ್ ಅಲ್ಲಿ ಓಣ್ಯಾಗ ನಿಂತು ಸೀಳ್ ಹಾಕ್ತಿತ್ತು ನೋಡಿ ನೀನ್ ಇದು ಹುಡುಗ.
ನೋಡಿ, ಸಾವ್ಕಾರ ಮನ್ಯಾಗ ಸೈಲಾರ್ದಂಗ ನೋಟು ಒಟ್ಟ್ಯಾನೋ.
ಹೌದಪ್ಪ, ಹೌದಾ.
ಸಾವ್ಕಾರ ಮನ್ಯಾಗ ಸೈಲಾರ್ದಂಗ ನೋಟು ಒಟ್ಟ್ಯಾನೋ.
ಹೌದ್.
ತುಡುಗು ಮಾಡಾಕ ಕಳ್ಳ ಕದಿಮರ್ನ ಹಿಂದೆ ಬಿಟ್ಟಾನು.
ಹೌದಪ್ಪ, ಹೌದ್ ಹೌದು ಹೌದು.
ದುಡ್ಕೊಂಡ್ ತಿನ್ನೋ ಹೆಣ್ಣಿಗೆ ಕುಡಕ ಗಂಡನ ಕೊಟ್ಟಾನೋ.
ನೋಡ್ರಿಪ್ಪ, ನೋಡ್ರಿ.
ನೋಡ್ರಿ, ಅಳಗವಾಡಿ ಊರಿನ ಹೆಸರು ತರಬೇಕು.
ಹೌದ್.
ಹೆತ್ತ ತಾಯಿ ತಂದೆ ಹೆಸರು ತರಬೇಕು.
ಹೌದ್.
ಮಾವು ಮೈದುನ ಹೆಸರು ತರಬೇಕು, ಗಂಡನ ಹೆಸರು ತರಬೇಕು. ಅತ್ತಿ ಒತ್ತಿ ಕಾಡಿದ್ರು ಕೂಡ ನನ್ನ ಗಂಡ ಕುಡುಕಿದ್ರು ಕೂಡ ಕೆಡಕಿಲ್ಲ ಅಂತ ಹೇಳಿ ತವರು ಮನೆಯವ್ರ ಮುಂದೆ ಎಂದೂ ಹೇಳಿಲ್ಲ ನಮ್ಮವ್ವ.
ಹೌದ್. ಹೌದಪ್ಪ, ಏನ್ ಮಾಡ್ದ, ಏನ್ ಮಾಡ್ಲಪ್ಪ ತಾಯಿ?
ದುಡು ತಿನ್ನೋ ಹೆಣ್ಣಿಗೆ ಕುಡುಕ ಗಂಡನ ಕೊಟ್ಟಾನೋ.
ಹೌದ್.
ಮಾನವಂತರು ಮನ್ಯಾಗ ಸೊಕ್ಕಿನ ಸೊಸಿನೂ ಇಟ್ಟ.
ಹೌದ್, ರಗಡಿ ಶ್ರೀಮಂತರದಾರ, ಮಾನವಂತರದಾರ.
ಹಾ.
ಕರೆ ಏನ್ ಮಾಡೋದು, ಸಸಿ ಒಬ್ರಿಗೆ ಒಂದ್ ಚರಿ ನೀರ್ ಕೊಡಂಗಿಲ್ಲ.
ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ.
ಹೌದ್.
ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ. ಅವ್ರ ಅಣ್ಣ ಸಂಗನಿಗಿಂತ ಸ್ವರ ಕಲ್ಮೇಶ ಕಮ್ಮಿ ಇಟ್ಟ.
ಹೌದಪ್ಪ, ಸ್ವಲ್ಪ ಕಮ್ಮಿ ಅದ್ರಿ.
ಐತಿಲ್ರಿ?
ಹೌದ್.
ಮತ್ತ ದೇವ್ರ ಏನ್ ಸಮಾನ ಐತೋ, ಖರೆ ಐತೋ?
ಈ ದೇವರಲ್ಲಿ ಭೇದ ಅದ ಗೌಡ್ರ.
ಐತಿಲ್ರಿ?
ಹೌದ್. ನೀ ಆಗಲೇ ಹೇಳಿದ್ ತಪ್ಪಾತಾನ.
ಅದಕ್ಕೆ ಸಂಗೋಳ ಇನ್ನೊಂದು ಕೇಳ್ತ ಮುತ್ತಪ್ಪನ.
ಹೇಳ್ರಪ್ಪ.
ಆಸೆ ಅನ್ನೋದು ಚಲೋ ಐತೈತೋ ಏನ್ ಕೆಟ್ಟ ಐತೋ?
ಆಸೆ ರೀ.
ಮನುಷ್ಯಾಗ ಆಸೆ ಐತಿ.
ಆಸೆ ಅದಪ್ಪ.
ಆಸೆ ದುಃಖಕ್ಕೆ ಮೂಲ ಕಾರಣ ಐತಿ.
ಹೌದಪ್ಪ.
ಆದ್ರೂ ಕೂಡ ವಿಷಯಕ್ಕೆ ಬರೋನು.
ಹೌದು.
ಇನ್ನ ಭಂಡಾರ ಮತ್ತು ಕಂಬಳಿ ಶ್ರೇಷ್ಠ ಐತಿ ವಿಷಯಗಳನ್ನ ಇಟ್ಟಾರ.
ಕಂಬಳಿ. ಜಾಡಿ ಕಂಬಳಿ.
ಸರ, ಮುಂದಿನ ಒಂದು ಕಾರ್ಯಕ್ರಮ ಎಲ್ಲರೂ ಇಟ್ರಂದ್ರ ಸರ್ ವಿಷಯ ಹೆಂಗ್ ಇಡ್ಬೇಕಂತ ಕೇಳಿದ್ರೆ, ಜಗತ್ತಿನೊಳಗ ಸಿದ್ರು ಹೊರ್ತಕ್ಕಂಥ ಜಾಡಿ ಶ್ರೇಷ್ಠ ಏನ ಸಿದ್ರು ಜಗತ್ತೊಳಗೆ ಬೆರೆಸಿರ್ತಕ್ಕಂಥ ಭಂಡಾರ ಶ್ರೇಷ್ಠ ವಿಷಯಗಳನ್ನ ನಾವು ಪ್ರಸ್ತುತಪಡಿಸಿದೀವಿ ಅಂದ್ರೆ ಅದಕ್ಕೊಂದು ನಿಜವಾದ ಅರ್ಥ ಬರ್ತೈತೆ ಅಂತ ತಿಳ್ಕೊಂಡು ಈ ಹಿರಿಯರ ಮುಖಾಂತರ ನಾ ಗಂಟಿ ಸರ್ ಕೂಡ ನಾ ಮನವಿ ಮಾಡ್ಕೊತಾರೆ ಬಂಧುಗಳು.
ಹೌದು. ಹೌದು.
ಆಯ್ತ್ರಿ ಸರ್. ಇನ್ನ ಹೆಂಗ್ ಇಡ್ಬೇಕಂತ ಕೇಳಿದ್ರೆ, ಕೌಂದಿ ಶ್ರೇಷ್ಠ
ಹಾ, ರಗ್ ಸಿರಟು ಅನ್ನೋದು ಅಲ್ಲಿಗೆ ಬಂದದ ನಮ್ಮ ಯಾವರಿಗೆ.
ಏಯ್ ಹುಚ್ಚುಳಿ ಮಗನ, ಕೌಂದಿ ಒಳಗ ಕೌಂದಿ ಸುತ್ತಕೊಂಡು ಯಾರ ಕಾಲ ಹರಣ ಮಾಡಿ ಜಗ ಉದ್ಧಾರ ಮಾಡ್ಯಾರ?
ಹೌದು, ಕೌಂದಪ್ಪ ಯಾರಿಗೆ ಹೆಸರು ಬಂತು?
ತಟ್ಟು ಸುತ್ತಕೊಂಡು ಲಡ್ಡು ಮುತ್ಯ ದೇವರಾಗಿ ಹೋದ.
ಹೌದು ಹೌದು.
ಹಿಂಗ ವಿಷಯ ಇದಾವ. ದಯವಿಟ್ಟು ಬಹಳ ಒಳ್ಳೆ ಮಾತು. ಜಗತ್ತೊಳಗ ನಮ್ಮ ತಂಗಿ ಹೇಳಿದಳು ಕಂಬಳಿ ಶ್ರೇಷ್ಠ ಐತ್ರಿ ಸರ್ ಅಂತ ತಿಳ್ಕೊಂಡು ಮಾತು ಹೇಳಿ ನಿಮಗೆಲ್ಲ ಪಟಾಸುವಂಗ ಮಾತು ಹೇಳ, ನಂದು ಕೂಡ ಬಹಳ ಒಳ್ಳೆಯ ಮಾತು ಹೇಳ ಅಂತೇಳಿ ಜೋರಾಗಿ ಚಪ್ಪಾತಡ ಹಾರೈಸ್ರಕ್ಕೆ. ಇನ್ನೊಮ್ಮೆ ನನಗ ಬಿಟ್ಟಿದ್ದು ಭಂಡಾರ.
ಹೌದು.
ತಂಗಿ ನಾ ಕೇಳ್ತೀನು, ಭಂಡಾರ ಅಲ್ಲಿ ಹುಟ್ಟಿತ್ತು ಇಲ್ಲಿ ಹುಟ್ಟಿತ್ತು ಬ್ಯಾಡ, ಏನು ಪವಾಡ ಮಾಡೈತಿ ಅದನ್ನ ಹೇಳ್ರಿ.
ಹೌದು, ಭಂಡಾರಿ ಏನು ಪವಾಡ ಮಾಡಿದಪ್ಪ?
ಋಷಿ ರೋಮದಿಂದಲೇ ಹುಟ್ಲಿ, ನಾ ಬ್ಯಾಡಂದಿಲ್ಲ. ಪುರಾಣ ಪ್ರಕಾರ ಋಷಿ ರೋಮದಾಗ ಹುಟ್ಟಿದ ಬುಕ್ನ್ಯಾಗ ಬರದಾರ, ನೀ ಕರೆಕ್ಟ್ ಹೇಳಿ, ಇಲ್ಲ ನಂಗಿಲ್ಲ.
ಹೌದು.
ಎಲ್ಲಾರು ಯೂಟ್ಯೂಬ್ದಾಗ ಉದಕ ಮುನಿ, ಅಗ್ನಿ ಮುನಿ, ವಾಯು ಮುನಿದಿಂದ ಕಂಬಳಿ ಹುಟ್ಟಿತು, ಜಾಡಿ ಹುಟ್ಟಿತು, ಹೋಮದ ಕಂಬಳಿ ಅವಂಗ ಹೋಯ್ತು, ನೇಮದ ಜಾಡಿ ಇವಂಗ ಹೋಯ್ತು, ಮಲ್ಲ ಕಂಬಳಿ ಇವಂಗ ಬತ್ತತ್ ಹೇಳಿರಿ.
ಹೌದು. ಹೌದು.
ಕಂಬಳಿ ಏನು ಕೆಲಸ ಮಾಡೈತಿ ಅನ್ನೋದು ಹೇಳುದೈತಿ ಅಳಗವಾಡಿ ಊರಾಗ.
ಹೌದು.
ಹಾ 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 ಇಲ್ಲಿ ಅದ್ ನೋಡಿ ವಿಷಯ.
ಹೌದು.
ನೀನ್ ತಕ ಹಾಡಿದಿ, ಕಂಬಳಿ ಯಾನು ಉದ್ಧಾರ ಮಾಡೈತಿ ಹಾಡಿ ತಂಗಿ ನೀನು. ನಮ್ಮ ಅಣ್ಣ ಮಾರ್ಗ ಹಾಡ್ಯಾನ.
ಒಟ್ಟು
ಹೌದು, ಭಂಡಾರದ.
ಡೆಂಕನಾಡ ದೈಗೊಂಡ ಗೌಡಗೆ ಶ್ರೀತನ ಕೊಟ್ಟದ ಭಂಡಾರ.
ಹೌದು.
ಇದೇ ಯಾವ ನಮ್ಮ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಟಗಿ ಯಂಕಣ್ಣ ಗೌಡ್ರು ಗಾಣಿಗೇರ ಸಮಾಜದವರು, ಅವ್ರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದು.
12ದವ್ರಿಗೆ ಹರಕೆ ಹೊತ್ತರು ಕೂಡ ಫಲಸಂತಾನ ಇದ್ದಿದ್ದಿಲ್ಲ. ಸಿದ್ಧ ಮಾಳಿಂಗ್ರಿ ಬೀಜಗುಂತಿ ಬೈಲೊಳಗ ಕುರಿ ಕಾಯ್ತಿದ್ದ.
ಹೌದ್ ಹೌದ್.
ಗಂಡ ಹೆಂಡತಿ ಕೂಡಿ ಪಾದಕ್ಕೆ ನಮಸ್ಕಾರ ಮಾಡಿದ್ರು.
ಹೌದು.
ಅವಾಗ ನನ್ನಪ್ಪ ಮಾಳಿಂಗರಾಯ ಭಂಡಾರ ಕಾರ್ಯಕ್ಕನ್ನ ಶಿವಲಿಂಗಮ್ಮನ ಉಡಿಯಾಗ ನಿಂತ ಆಶೀರ್ವಾದ ಮಾಡಿದ, ಆಶೀರ್ವಾದ ಮಾಡಿದ.
ಯಾರು ಹುಟ್ಟಿ ಬಂದ್ರಪ್ಪ ಮುಂದ?
ಮುಂದೆ ಹುಟ್ಟಿ ಬಂದ ಅವನೇ ಬುಳ್ಳಾನ ಸಿದ್ಧ.
ಹೌದು.
ಹೇಳ್ತಾನೆ, ನಿಮಗ ವರ್ಷ ತುಂಬೊಟ್ಟಿಗೆ ನಿಮಗ ಗಂಡಸ ಮಗ ಹುಟ್ಟತಾನೆ, ಮೊದಲು ಹುಟ್ಟಿದ ಮಗನ ನನ್ನ ಮಟ್ಟಕ್ಕೆ ಬಿಡ್ಬೇಕನ್ನ ಮಾಳಿಂಗರಾಯ.
ಹೌದಪ್ಪ, ಹೌದಾ.
ಇದು ಭಂಡಾರದಿಂದ ಆಗಿರ್ತಕ್ಕಂಥ ಪವಾಡ.
ಹೌದು.
ಅಮಸಿದ್ಧ ಮುತ್ಯನ ಮಠ ಮನೆಯೊಳಗ 4 ಮಂದಿ ವರವಿನ ಮಕ್ಕಳು, 3 ಮಂದಿ ಪುಣ್ಯದ ಮಕ್ಕಳು.
ಹೌದು.
ಹೌದು.
ಅವತಾರ ಉದೂರ್ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗಳು ಸಾಮಾನ ಮುತ್ಯ, ಕಡಿಹುಟ್ಟು ಕಣ್ಣು ಮುತ್ಯ, ತಾಯಿ ರೆಬಕಾದೇವಿ.
ದೇವೇಂದ್ರ.
ಹೌದು.
ಇವ್ರು ಎದರಿಂದ ಹುಟ್ಟ್ಯಾರ ಕೇಳಿದ್ರೆ
ಹೌದು, ಕಾರಿಕ ಭಂಡಾರ.
ಭಂಡಾರ ಮತ್ತು ಕಾರ್ಯಕದಿಂದ ಹುಟ್ಟ್ಯಾರ.
ಹೌದಪ್ಪ, ಹೌದಾ. ಭಂಡಾರದ ಪವಾಡಗಳು ಇವು.
ರೆಬಕವನ್ನಕ್ಕೆ ನಿಂಬೆ ಹಣ್ಣ ಭಂಡಾರದಿಂದ ಜಗತ್ನಾಗ ಜಲ್ಲಿ ಮೆತ್ತಿ ಬಂದಾಳ. ಇದು ಭಂಡಾರದ ಮಾಡಿರ್ತಕ್ಕಂಥ ಪವಾಡ ಬಂಧುಗಳೇ.
ಹೌದೌದು. ಹೌದು.
ಹಾ, ಅದರಿಂದ ಕೆಲಸ ಏನೇನಾಗ್ಯಾವ ಅದನ್ನ ಹೇಳೋದದ.
ಭಂಡಾರದಿಂದ ಏನು ಕೆಲಸ ಆಗೈತಿ ಹೇಳುದೈತಿ. ಯಾಕಂದ್ರೆ ಕಂಬಳಿ ಮತ್ತು ಜಾಡಿದಿಂದ ಏನು ಕೆಲಸ ಆಗೈತಿ ಅನ್ನೋದನ್ನ ವಿಷಯ ಪ್ರಸ್ತಾವನೆ ಮಾಡೋದು. ಇನ್ನೊಂದು ಮಾತು ಹೇಳ್ತೀನಿ ಮತ್ತಪ್ಪನ.
ಹೇಳ್ರಪ್ಪ.
ಬೀರದೇವರ ಮಾಳಿಂಗರಾಯರು ಸಂಚಾರ ಮಾಡುತ್ತಾ ಮಾಡುತ್ತಾ
ಹೌದು.
ಎಲ್ಲಿಗೆ ಬಂದ್ರು?
ಹಾಲಬಾವಿ ದಂಡಿಲಿ ಹಾದು ಹೊಂಟ್ರು.
ಹೌದು.
ಹೆಂಡದ ದೇವಮ್ಮ ಅನ್ನಕ್ಕಿ ಬಾಳ ಕಡು ಬಡತನ.
ನೋಡ್ರಿ.
ಕಾಳು ಕಡು ಬಡತನ. ಅವ್ರ ಮನೆ ಮುಂದೆ ಬಂದು ಬೀರದೇವರ ಮಾಳಿಂಗರಾಯ ಭಿಕ್ಷಾಂದೆ ಎಂದ್ರು.
ಹೌದಪ್ಪ ಹೌದಾ.
ಬಹಳ ಬಡತನ, ತಿನ್ನಾಕ ಏನಿಲ್ಲ, ದುಡಿಲಾಕ ಶಕ್ತಿ ಇಲ್ಲ. ಆದ್ರೂ ಕೂಡ ಮನ್ಯಾಗಿರ್ತಕ್ಕಂಥ ಸ್ವಲ್ಪ ದವಸ ಧಾನ್ಯ ತಂದು ನೀಡಿದ್ರು.
ಹೌದು.
ಅವಾಗ ನನ್ನಪ್ಪ ಮಾಳಿಂಗರಾಯ ಹೇಳ್ತಾನ, ಭಂಡಾರಕ್ಕೆ ಉಡಿಯಾಗ ಹಾಕಿ ಆಶೀರ್ವಾದ ಮಾಡ್ತಾನ ಆಕಿಗೆ.
ಭಂಡಾರ ಹೊಡೆದು ಏನಂದ್ರಪ್ಪ ಮಾಳಪ್ಪ ಬೀರಪ್ಪ?
ಹೆಂಡದ ದೇವಮ್ಮದಿ ನೀನು.
ಹೌದು, ಈಗಾಗಲೇ
ಇನ್ನು ಮ್ಯಾಗತ್ತ ನಮಗ ಏನು ನೀನು ಬಂದು ಸ್ವಲ್ಪ ಅನ್ನ ನೀಡಿ ಭಿಕ್ಷೆ ನೀಡಿ ಅಂದ್ರೆ ಭಂಡಾರ ಹಾರಿಸಿದ್ರು. ನೀ ಹೆಂಡ ದ್ಯಾಮ ಹೋಗಿ ನೀನು ಹೊನ್ನಿನ ದ್ಯಾಮವಾಗತ್ತೇಳಿ ಆಶೀರ್ವಾದ ಮಾಡ್ಯಾರ.
ಹೋ ಹೋ, ಇದು ಭಂಡಾರದಿಂದ ಆದ್ರೆ ಗೌಡ್ರ.
ಇದು ಭಂಡಾರದಿಂದ.
ಹೌದು.
ಇನ್ನೊಂದು ಯಾವ್ದು ಕೇಳಿದ್ರೆ ಜಬಗೊಂಡ ಕಣ್ಣವ್ವ. ಜಬಗೊಂಡ ಕಣ್ಣವು ಕೂಡ ಎಷ್ಟೋ ದಿವಸ ಪರ್ಯಂತರ ಕೂಡ ಎಲ್ಲಾ ದೇವರಿಗೆ ಹರಕಿ ಹೊತ್ತರು ಕೂಡ ಮಕ್ಕಳಾಗಲಿಲ್ಲ. ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗಾರೆ, ಪಟ್ಟಣ ಕೆಳಗ ಅರಕೇರಿ.
ಹೌದೌದು.
ಪಟ್ಟಣ ಕೆಳಗ ಅರಕೇರಿಗೆ ಹೋದರ ಮಕ್ಕಳ ಕೊಟ್ಟ ಕಳ ಶ್ರುತಿ ಐತಿ.
ಹೌದು.
ಅವಾಗ ಜನರ ಬಾಯಿಂದ ಕೇಳಿ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಮುತ್ತಾಗ ನಮಸ್ಕಾರ ಮಾಡಿದಾಗ ಅವ್ರಿಗೆ ಕೂಡ ಭಂಡಾರ ಕಾರ್ಯ ಕೊಟ್ಟರು. ಅವನೇ ಹುಟ್ಟಿ ಬಂದ ಮಾಯದ ಮಗ ಮಾಧುಲಿಂಗ, ಆರರ ಅರಸ ಅವನೇ ಡೋನದ ಮಾಧುಲಿಂಗ ಬಂದ.
ಹೌದಪ್ಪ ಹೌದು, ಭಂಡಾರದಿಂದ ಆದ ಕೆಲಸ ಇದು.
ಇದು ಭಂಡಾರದಿಂದ ಮಾಡಿರ್ತಕ್ಕಂಥ ಪವಾಡ ತಂಗಿ.
ಹೌದು.
ನಮ್ಮ ಅಪ್ಪನ ಇತಿಹಾಸ ಹೇಳು, ನಿಮ್ಮ ಅಪ್ಪನ ಇತಿಹಾಸ ಹೇಳು.
ಹೌದು.
ಇಲ್ಲಿ ದೇವರ ಎರಡೂ ನಮ್ಮೆ ಅದಾವ. ಇದ್ರಾಗ ಭೇದ ಭಾವೈಕ್ಯತೆ ಮಾಡದೆ ಸಿದ್ಧರ ಜಾಡಿಯನ್ನು ಎತ್ತಿ ನಮಗೆ ಏನೇನು ಪವಾಡ ಆಗ್ಯಾವನ್ನು ಹೊಳ್ಳಿ ಮರುಕಳಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಂಡ. ನಾವು ಸುಮ್ಮ ಜನಪದ ಹಾಡ್ಕೋತ ನಾವು ಏನಾರೇ ಗೋಳು ಕುಡೋದು ಹೊಂಟಿವಂದ್ರ ಗಂಟಿ ಸರ್ ಪುಂಡ್ಲಿಕನ ಮುಂದಿನ ಸಲ ಮುಂದೆ ಇಟ್ಟು ಕೂಡಂಗಿಲ್ಲ.
ಹೌದು. ಅದಕ್ಕೆ
ಬಿಡೋ ನೀನು ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಹಾಟ ಹತ್ರಲ್ಲ ಮಾಡ್ತೀವಿ, ಬೆಂಕಿ ಹಚ್ಚತ್ತಾರ.
ಹೌದು.
ಅದಕ್ಕೆ ದಯವಿಟ್ಟು ಇನ್ನು ಮುಂದಿನ ಸಲ ಜನಪದಗಳನ್ನ ಬಿಟ್ಟ ನಮ್ಮ ಸಿದ್ಧರೊಳಗೆ ಸಾಕಷ್ಟು ಪವಾಡ ಅದಾವ, ಅದನ್ನು ಹೆಚ್ಚಿಗೆ ಮಾಡುತ್ತ ಹೇಳಿ ಒಂದು ಸಣ್ಣ ಚಾಲ ಹಾಡಿ ನಮ್ಮ ತಂಗಿಗೆ ಚಾನ್ಸ್ ಸಕತಿ ಸಭಿಕರು ಶಾಂತತೆ ಕಾಪಾಡಬೇಕಾಗಿ ನಮ್ಮ ವಿನಂತಿ.
ಓಡಗಳು ಹೌದು.